ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಬೇರೆ ಒಂದು ವಿಡಿಯೋ ರೆಡಿ ಇತ್ತು, ಆದರೆ ಇವತ್ತು ನಾನು ಬೆಳಗ್ಗೆ ಏಳು ಗಂಟೆಗೆ ಸೈಟ್ ವಿಸಿಟಿಂಗ್ ದೊಮ್ಲೂರಿಗೆ ಹೋಗ್ಬೇಕಾಯ್ತು. ಒಬ್ಬನೇ ಬೆಳಗ್ಗೆ ಐದು ಗಂಟೆಗೆ ಮನೆ ಬಿಟ್ಟು ಒಬ್ಬನೇ ಹೋಗ್ಬೇಕಾದ್ರೆ ಇವತ್ತು ಯಾಕೋ ನಮ್ಮ ತಂದೆಯವರು ತುಂಬ ಜ್ಞಾಪಕ ಬರ್ತಾಯಿದ್ರು. ಸೊ ನಮ್ಮ ತಂದೆಯವ್ರ ಹೆಸರು ಬಂದು ಬಸವರಾಜ್ ಅಂದ್ಬಿಟ್ಟು. ಅವರು ತೀರೋಗಿ ಹದಿನೈದು ವರ್ಷ ಆಯಿತು. ಇವತ್ತು ಯಾಕೋ ತುಂಬ ನೆನ್ಪು ಬರ್ತಾಯಿದ್ರು ನಾನು ಗಾಡೀಲಿ ಹೋಗ್ಬೇಕಾದ್ರೆ. ಆವಾಗ ಹಳೆ ಮೆಮೊರೀಸ್ ಎಲ್ಲ ಜ್ಞಾಪಕ ಬಂತು. ನಾವು ಇಬ್ಬರು ಮಕ್ಕಳು ನಮ್ಮ ತಂದೆ ತಾಯಿಗೆ, ನಮ್ಮ ಅಣ್ಣ ಒಬ್ಬರು, ನಾನೊಬ್ಬರು. ನಮ್ಮನ್ನು ತುಂಬ ಕಷ್ಟ ಬಿದ್ದು ಸಾಕಿದ್ರು. ಹದಿನೈದು ವರ್ಷಕ್ಕೆ ಮುಂಚೆ ಅವ್ರು ತೀರೋಗಿದ್ದು. ಆ ತೀರೋ ಕಾರಣ ಏನಪ್ಪ ಅಂದರೆ, ಇವಾಗ ನಾನು ಪ್ರೆಸೆಂಟ್ ಈಗ ಈ ವಿಡಿಯೋ ಏನು ಮಾಡ್ತಾಯಿದ್ದೀನಿ, ಈ ಮನೇಲೇ ನಾನು ಇರೋದು. ಈ ಮನೆ ಕಟ್ಟಿ ನಾಳೆ ಗೃಹ ಪ್ರವೇಶ ಇದೆ ಅನ್ನಬೇಕಾದ್ರೆ ನಾನೇನು ಮಾಡಿದೆ, ಫಿಟ್ ಹೊಡಿಸ್ದೆ. ಜೆ ಸಿ ಬಿ ಕರ್ಕೊಂಬಂದು. ಅಲ್ಲಿ ತನಕ ಫಿಟ್ ಹೊಡೆದಿರಲಿಲ್ಲ ನನಗೆ. ಅವಾಗ ವಾಸ್ತು ಬಗ್ಗೆ ಅಷ್ಟೊಂದು ಏನೂ ಗೊತ್ತಿರಲಿಲ್ಲ ನನಗೆ. ನಾನು ತುಂಬ ರಿಯಲ್ ಎಸ್ಟೇಟಲ್ಲಿ ತುಂಬ ಚೆನ್ನಾಗಿತ್ತು, ನಾಲ್ಕು ಫೋರ್ ವೀಲರ್ ವೆಹಿಕಲ್ ಇದ್ದು, ನಾಲ್ಕು ಜನ ಡ್ರೈವರ್ಗಳಿದ್ರು, ತುಂಬ ಚೆನ್ನಾಗಿದ್ದೆ ನಾನು. ಆವಾಗ ಈ ಮನೆ ಕಟ್ಟಿ ನಾಳೆ ಗೃಹ ಪ್ರವೇಶ ನನಗೆ ಜೆ ಸಿ ಬಿ ತಗೊ ಕರ್ಕೊಂಬಂದ್ಬಿಟ್ಟು ವಾಯುವ್ಯದಲ್ಲಿ ಫಿಟ್ ಹೊಡೆದೆ ನಾನು. ಫಿಟ್ ಹೊಡೆದೆ, ಒಂದೇನೋ ಎಲೆಕ್ಟ್ರಿಕ್ ವೈರ್ ಬೇಕು ಅಂದರು. ತೊಗೊಂಬರೋಣ ಅಂತ ಇಲ್ಲಿಂದ ಒಂದು ಏಳೆಂಟು ಕಿಲೋಮೀಟ್ರ್ ತೊಗೊಂಬರೋಣ ಅಂತ ಹೋದೆ. ಅಲ್ಲಿ ಹೋಗಿ ಬರೋ ಅಷ್ಟೊತ್ತಿಗೆ ನಮ್ಮ ನಮ್ಮ ಅಪ್ಪಗೆ, ನಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿ ನಾನು ಬರೋ ಅಷ್ಟೊತ್ತಿಗೆ ತೀರೋಗ್ಬಿಟ್ಟಿದ್ರು. ನನಗೆ ಅಂದರೆ ನನಗೆ ನಮ್ಮ ಅಪ್ಪ ಅಂದರೆ ತುಂಬ ಇಷ್ಟ. ಅದನ್ನು ನನ್ನಿಂದ ಜೀರ್ಣ ಮಾಡ್ಕೊಳಕ್ಕಾಗಿಲ್ಲ. ಇದ್ಕಿದ್ದಂಗೆ ಬೆಳಿಗ್ಗೆ ಚೆನ್ನಾಗಿದ್ರು, ಬೆಳಿಗ್ಗೆ ಹತ್ತುವರೆಗೆ ಇದು ಊಟ ಮಾಡ್ತಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರು. ಅವಾಗ ನಾನು ತುಂಬ ಡಿಸ್ಟರ್ಬ್ ಆದೆ, ಯಾಕಾಗಾಯಿತು, ತುಂಬ ಚೆನ್ನಾಗಿದ್ದರು, ಮತ್ತು ಪ್ರಾಣ ಎಲ್ಲಿ ಹೊರಟೋಗ್ಬಿಡುತ್ತೆ ದೇಹದಿಂದ ಅಷ್ಟು ಬೇಗ ಅಂತ ತುಂಬ ಯೋಚನೆ ಮಾಡಿ ಲಾಸ್ಟ್ಗೆ ನಾನು ಮದುವೆ ಆಗಿದ್ದೆ. ಇಲ್ಲಾಂದರೆ ಎಲ್ಲಾದರೂ ದೂರ ಹೋಗಿ ಸೆಟ್ಲಾಗೇನೆ, ಅಂದರೆ ಎಲ್ಲಾದರೂ ಆಶ್ರಮನೋ ದೇವಸ್ಥಾನನೋ ಆ ಥರ ಹೋಗ್ಬಿಡ್ಬೇಕಾಗಿತ್ತು ನಾನು. ನನಗೆ ಮದುವೆ ಆಗಿ ಒಂದು ಮಗಳಿದ್ಲು, ಹಂಗಾಗಿ ಅವರು ನನ್ನ ನಂಬಿ ಬಂದಿರ್ತಾರೆ ಅಂತ ಮತ್ತೆ ನಾನು ರಿಟರ್ನ್ ಬಂದು ನಮ್ಮ ತಂದೆ ಯಾಕೆ ತೀರೋದ್ರು, ಏನಾಯಿತು ಅಂತ ಎಲ್ಲ ಸರ್ಚ್ ಮಾಡಿದಾಗ ಲಾಸ್ಟ್ಗೆ ನನಗೆ ಗೊತ್ತಾಗಿದೆ ಏನಪ್ಪ ಅಂದರೆ, ನಮ್ಮ ಮನೆ ಯಾವ ರೀತಿ ಇರುತ್ತೆ, ನಮ್ಮ ಜೀವನ ಆ ಥರ ಸಾಗ್ತಾ ಇರುತ್ತೆ. ಸೊ ನಾನು ವಾಯುವ್ಯದಲ್ಲಿ, ನನಗೆ ಗೊತ್ತಿಲ್ಲ, ನಾನೇನು ಬೇಕಂತ ಮಾಡಿದ್ದಲ್ಲ, ವಾಯುವ್ಯದಲ್ಲಿ ಫಿಟ್ಟು ತೋಡಿಸ್ದೆ ಅಷ್ಟೇ. ಜೆ ಸಿ ಬಿಲಿ ಮೂರು ಕೋರ್ಸ್ ಕಟ್ಟೋಷ್ಟೊತ್ತಿಗೆ ತೀರೋಗ್ಬಿಟ್ರು. ಅವಾಗ ನನಗೆ ಅವಾಗ ಆಗಲೂ ಗೊತ್ತಾಗಲಿಲ್ಲ ನನಗೆ. ಆಮೇಲೆ ಒಂದು ಸ್ವಲ್ಪ ದಿನ ಆ ಮನೇಲಿ ವಾಸ ಮಾಡಿದ್ಮೇಲೆ ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಅವಾಗ ನಮ್ಮ ಗುರುಗಳು ಬಂದ್ಬಿಟ್ಟು ಈ ಥರ ನಿನ್ನ ಮನೆ ದೋಷ ಇದೆ ಅಂತ ಅವ್ರು ಚೇಂಜ್ ಮಾಡಿಸಿದಾಗ ನನಗೆ ಅಲ್ಲಿಂದ ಆಚೆಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಯಿತು. ಅವಾಗ ನನಗೆ ಗೊತ್ತಾಗಿದೆ ಏನಂದರೆ, ಯಾರ ಮನೆಯಲ್ಲಿ ವಾಯುವ್ಯದಲ್ಲಿ ಫಿಟ್ ಮಾಡಿರ್ತೀರಾ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಆವಾಗ ನಮ್ಮ ತಂದೆಯವರ ಸಾವಿಗೆ ಕಾರಣ ಏನು ಅಂತ ಗೊತ್ತಾಯಿತು. ನಾನು ಗೊತ್ತಿದ್ದು ಮಾಡಿದ್ದಲ್ಲ, ಗೊತ್ತಿಲ್ದಿರ ಮಾಡಿದ್ರು ಅದು ಬಂದೇ ಬರುತ್ತೆ ರಿಸಲ್ಟ್. ಗೊತ್ತಿದ್ದು ಮಾಡ್ತಿರೋ ಗೊತ್ತಿ ಆದರೆ ರಿಸಲ್ಟ್ ಭಗವಂತ ಏನು ನಾವೇನು ತಪ್ಪು ಮಾಡಿರ್ತೀರೋ ಅದು ಕೊಟ್ಟೆ ಕೊಡ್ತಾನೆ. ಆವಾಗ ನನಗೆ ಗೊತ್ತಾಗಿದ್ದು, ನಾನು ವಾಯುವ್ಯದಲ್ಲಿ ಫಿಟ್ ಮಾಡಿದ್ದೆ. ಆ ಫಿಟ್ ಮಾಡಿದಾಗ ಮನೆ ಯಜಮಾನರು ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಬೇಕು, ಹಾಗಾಗಿ ಅವ್ರು ಹಾರ್ಟ್ ಅಟ್ಯಾಕ್ ಆಗಿ ತೀರೋಗಿದ್ದು ಅಂತ ಗೊತ್ತಾಯಿತು. ಆಮೇಲೆ ನಾನು ಅದನ್ನು ಸರಿಪಡಿಸ್ಕೊಂಡೆ, ಬೇರೆ ಆ ಫಿಟ್ಟೆಲ್ಲ ಮುಚ್ಚಾಕಿ ಬೇರೆ ಮಾಡಿಕೊಂಡೆ. ಆವಾಗ ನನಗೆ ಅನಿಸಿದೆ ಏನಂದರೆ, ನನಗಾಗಿದ್ದಂಥ ಕಷ್ಟ, ಇವಾಗ ನಮ್ಮ ಅಪ್ಪನ ಕಳ್ಕೊಂಡು ನಾನು ಯಾವಾಗಲೂ ನೋವು ತಿಂತಾ ಇರ್ತೀನಿ. ನನಗೆ ನಮ್ಮ ಅಪ್ಪ ಅಂದರೆ ತುಂಬ ಇಷ್ಟ. ಆ ರೀತಿ ಯಾರಿಗೂ ಹಂಗೆ ಆಗಬಾರ್ದು, ಎಲ್ಲರಿಗೂ ಅವ್ರ ತಂದೆನೇ ಹೀರೋ ಆಗಿರ್ತಾರೆ. ಹಂಗಾಗಿ ಯಾರಿಗೂ ನನಗಾಗಿದ್ದು ಆಗಬಾರ್ದು ಅಂತ ನಾನು ಅವಾಗ ವಾಸ್ತುನ ಕಲಿತೆ. ವಾಸ್ತು ಕಲ್ತಿ ಕಲಿತಾ ಕಲಿತಾ ನನಗೆ ಇನ್ನೂ ಅದ್ರ ಬಗ್ಗೆ ಹೆಚ್ಚಿನ ಜ್ಞಾನ ಬಂತು. ಅದನ್ನೀಗ ಹಂಚ್ತಾ ಬರ್ತಾ ಇರ್ತೀನಿ. ಎಲ್ಲರೂ ಕೇಳ್ತಾರೆ, ಸರ್ ನಮ್ಮದು ಆರುನೂರೈವತ್ತು ಕಿಲೋಮೀಟ್ರ್ ಇದೆ ಸರ್, ಬರ್ತೀರಾ ನೀವು ಅಂತ. ಆರುನೂರೈವತ್ತಲ್ಲ ಸಾವಿರ ಕಿಲೋಮೀಟ್ರ್ ಇದ್ರೂ ಬರ್ತೀರಿ. ಯಾಕೆಂದರೆ ಕಷ್ಟ ನನ್ನ ಮನೆ ಪಕ್ಕದಾಗಿರೋರಿಗೆ ಬರಲ್ಲ, ಯಾರಿಗೆ ಕಷ್ಟ ಅಂತಿರುತ್ತೆ ಅಲ್ಲೋಗಿ ನನಗೆ ನಾನು ಏನು ಕಲ್ತಿದ್ದೀನೋ ಅದನ್ನು ಅವ್ರ ಮನೇಲಿ ಸರಿಪಡಿಸ್ಬಿಟ್ಟು ಬರೋ ಅಂತ ಕೆಲಸ ಮಾಡ್ತಾಯಿದ್ದೀನಿ. ಹಾಗಾಗಿ ನೀವು ಫಿಟ್ ವಾಯುವ್ಯದಲ್ಲಿ ಬಂದರೆ ಅಂದರೆ ಯಾವ ಥರ ಬಂದಿತ್ತು ನನ್ನ ಮನೆಗೆ ಅಂತ ತೋರಿಸ್ತೀನಿ ಬನ್ನಿ. ಈಗ ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈ ವಾಯುವ್ಯದಲ್ಲಿ ನೀರು ಖರ್ಚು ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗಾಗಿ ನಾವು ಸ್ನಾನದ ಮನೆ ಆಗಲಿ ಟಾಯ್ಲೆಟ್ ರೂಮ್ ಆಗಲಿ ವಾಯುವ್ಯದಲ್ಲಿ ಕೊಡ್ತೀರಿ. ಈಗ ಎಲ್ಲರೂ ಏನು ಮಾಡ್ತಾರೆ, ಇಲ್ಲಿ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಬರುತ್ತೆ. ನಮ್ಮದು ಇಲ್ಲೇ ಇದೆ ಟಾಯ್ಲೆಟ್ ರೂಮು. ಆದರೆ ನಾವೇನು ಮಾಡಿದ್ರಿ, ಇಲ್ಲಿ ಸಂಪ್ ಹೊಡೆದ್ರಿ, ಸಂಪಲ್ಲ ಫಿಟ್. ಇಲ್ಲಿ ಫಿಟ್ ಹೊಡೆದಿಗೆ ಅದು ಪಶ್ಚಿಮ ವಾಯುವ್ಯ ಆಯಿತು. ಸೊ ಅವಾಗ ನಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗ್ತಿರೋದು. ಅವಾಗ ನನಗೆ ವಿಸಿಟಿಂಗ್ ಮಾಡ್ತಾ ಮಾಡ್ತಾ ಗೊತ್ತಾಗ್ತಾ ಇರೋದು ಏನಂದರೆ, ಎಲ್ಲರೂ ನಮಗೆ ಇಲ್ಲಿ ಏಯ್ಟಿ ಪರ್ಸೆಂಟ್ ಮನೆ ರೆಡಿ ಆಗೋ ತನಕ ಕರ್ಸ್ಕೊತಾರೆ, ಆಮೇಲೆ ಕರ್ಸ್ಕೊಳೋದಿಲ್ಲ ಯಾರೂ. ಅವರಿಗೆಲ್ಲ ನಾನು ಏನು ಹೇಳ್ತೀನಿ ಅಂದರೆ, ನೋಡ್ರಿ ಇಲ್ಲಿ ಫಿಟ್ ಹಾಕ್ಸ್ಕೊಂಡ್ಬಿಡ್ತಾರೆ. ಅದು ಇನ್ನೂ ಜಾಗ ಇರುತ್ತೆ ಅವ್ರಿಗೆ, ಕೆಲವ್ರಿಗೆ ಇರುತ್ತೆ ಕೆಲವ್ರಿಗೆ ಇರಲ್ಲ. ಆದರೆ ಭಗವಂತ ಜಾಗ ಇರೋದು ಕೇಳಲ್ಲ, ಇಲ್ದಿದ್ದು ಕೇಳಲ್ಲ. ನಮ್ಮ ಮನೆ ಯಾವ ಥರ ಇರುತ್ತೆ ನಮ್ಮ ಜೀವನ ಆ ಥರ ಸಾಕ್ತಾ ಇರುತ್ತೆ. ನೋಡ್ರಿ ಇಲ್ಲೇ ಹಾಕೊಂಡ್ಬಿಡ್ತಾರೆ ಫಿಟ್ಟು ಮನೆ ಪಕ್ಕದಲ್ಲೇ. ಸೊ ಇದು ಭೂಮಿ ಓಲಾಯ್ತು ನೋಡ್ರಿ. ಈ ವಾಯುವ್ಯ ಓಲಾದ್ರೆ ಭಗವಂತ ನಮ್ಮ ದೇಹದಲ್ಲಿ ವಾಯುವ್ಯ ಬಂದು ಹಾರ್ಟ್ ಅದನ್ನ ಓಲ್ ಮಾಡ್ತಾನೆ. ಆ ನೋವನ್ನ ತಡ್ಕೊಳ್ಳೋಂಥ ಶಕ್ತಿ ಭಗವಂತ ನಮ್ಗೆ ಕೊಟ್ಟಿರ್ತಾನೋ ಕೊಟ್ಟಿರಲ್ಲ ಗೊತ್ತಾಗಲ್ಲ. ಹಾಗಾಗಿ ನನಗಾಗಿದ್ದಂಥ ಕಷ್ಟ ನೋವು ನೀವು ಯಾರು ಪಡಬೇಡಿ. ಆಮೇಲೆ ಇಲ್ಲಿ ಏನಾಗುತ್ತೆ ಅಂದರೆ, ಕೆಲವರು ನನ್ನ ಹತ್ರ ಚಾಲೆಂಜ್ ಮಾಡ್ತಾರೆ, ಏನಾಗ್ಬಿಡುತ್ತೆ ಹಾಗೆ ಹೀಗೆ ಅಂತ. ಅವ್ರು ನೆಕ್ಸ್ಟ್ ಸರಿ ಹೋಗೋಷ್ಟೊತ್ತಿಗೆ ಅವರೇ ಹಾರ್ಟ್ ಅಟ್ಯಾಕ್ ಆಗಿ ತೀರೋಗಿ ಮಲಗಿರೋದು ನನ್ನ ಹತ್ರ ಬೇಜಾನ್ ಉದಾಹರಣೆಗಳಿದ್ದಾವೆ. ಈಗ ಹಾರ್ಟ್ ಅಟ್ಯಾಕ್ ಮುಂಚೆ ಎಲ್ಲ ಆಗ್ತಾ ಇರಲಿಲ್ಲ. ಏನಕ್ಕೆ ಅಂದರೆ ಅವಾಗೆಲ್ಲ ಏನು ಟಾಯ್ಲೆಟ್ಗೆ ಹೋಗ್ಬೇಕಾದ್ರೆ ಅವಾಗೆಲ್ಲ ಬಾತ್ರೂಮ್ಗಳು ಇರ್ತಾ ಇರಲಿಲ್ಲ, ಟಾಯ್ಲೆಟ್ ರೂಮ್ಗಳು ಇರ್ತಾ ಇರಲಿಲ್ಲ, ಎಲ್ಲ ಬೈಲಿಗೆ ಹೋಗೋರು. ಇವಾಗ ಎಲ್ಲ ಮನೆ ಒಳಗಡೆನೆ ಮಾಡಿರೋದ್ರಿಂದ ನಮಗೆ ಫಿಟ್ ಗುಂಡಿ ಬೇಕೇ ಬೇಕು. ಫಿಟ್ ಗುಂಡಿ ನಾವು ಎಲ್ಲಿ ಮಾಡ್ತೀರಿ? ವಾಯುವ್ಯದಲ್ಲಿ ಮಾಡ್ತಾ ಇದ್ದೀರಿ. ವಾಯುವ್ಯದಲ್ಲಿ ಮಾಡಿದಾಗ ಆ ಮನೆ ಯಜಮಾನ್ರಿಗೆ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ.
ಆಮೇಲೆ ನೆಕ್ಸ್ಟ್ ಆ ಇಲ್ಲಿ ನೋಡ್ರಿ, ಇದು ವಾಯುವ್ಯ ಹಾರ್ಟ್ ಪ್ರಾಬ್ಲಮ್ ಆಯಿತು. ಇನ್ ಕೆಲವ್ರು ಏನು ಮಾಡ್ತಾರೆ, ಅಗ್ನಿ ಮೂಲೆಯಲ್ಲಿ ಇಲ್ಲಿ ಸ್ಟೇರ್ ಕೇಸ್ ಕೆಳಗಡೆ ಮಾಡ್ಕೊಂತಾರೆ, ಏನೋ ಬಾತ್ರೂಮು ಟಾಯ್ಲೆಟ್ ರೂಮು. ಈ ಸ್ಟೇರ್ ಕೇಸ್ ಕೆಳಗಡೆ ಮಾಡಿದ್ರು ಅಷ್ಟೇ, ಪೂರ್ವ ಆಗ್ನೇಯದಲ್ಲಾದರೂ ಅಷ್ಟೇ, ಇಲ್ಲ ದಕ್ಷಿಣ ಆಗ್ನೇಯದಲ್ಲಾದರೂ ಅಷ್ಟೇ, ಟಾಯ್ಲೆಟ್ ರೂಮು ಬಾತ್ರೂಮು ಬರಬಾರ್ದು, ಯುಟಿಲಿಟಿನೂ ಬರಬಾರ್ದು. ಕೆಲವ್ರು ಕೇಳ್ತೀರಾ ಪೂರ್ವ ಆಗ್ನೇ ಪೂರ್ವ ಆಗ್ನೇಯದಲ್ಲಿ ಬರ್ಬೋದಾ ಅಂತ, ಅಲ್ಲೂ ಬರಬಾರ್ದು, ದಕ್ಷಿಣ ಆಗ್ನೇಯದಲ್ಲೂ ಬರಬಾರ್ದು. ಅದೇ ರೀತಿ ಫಿಟ್ಟು ಅಗ್ನಿಮೂಲೆ ತಗೊಂತಾರೆ ಕೆಲವರು. ಯಾರ್ಯಾರು ಅಗ್ನಿಮೂಲೆ ಪೂರ್ವ ಆಗ್ನೇಯದಲ್ಲಾದ್ರೂ ಸರಿ, ದಕ್ಷಿಣ ಆಗ್ನೇಯದಲ್ಲಾದ್ರೂ ಸರಿ, ಈ ಥರ ಯಾರ್ಯಾರು ಫಿಟ್ ತಗೊಂತಾರೆ ಅವ್ರ ಮನೆಯಲ್ಲೂ ಅಷ್ಟೇ ಹಾಸ್ಪಿಟ್ಲ್ ಖರ್ಚು ಸಿಕ್ಕಾಪಟ್ಟೆ ಬರ್ತಾ ಇರ್ತದೆ. ಮಿನಿಮಮ್ ಅಂದರೆ ಐದರಿಂದ ಹದಿನೈದು ಲಕ್ಷ ಹಾಸ್ಪಿಟ್ಲ್ ಖರ್ಚು ಬರುತ್ತೆ ಅಲ್ಲಿ ಭೂಮಿ ಹಳ್ಳ ಆದರೆ. ಮತ್ತು ಅಲ್ಲಿ ನಮಗೆ ಸಿಕ್ಸ್ಟಿ ಪರ್ಸೆಂಟ್ ಆರ್ಟ್ನ ತೋರಿಸುತ್ತೆ, ಫಾರ್ಟಿ ಪರ್ಸೆಂಟ್ ಬೇರೆ ಬೇರೆ ಕಾಯಿಲೆಗಳನ್ನ ತೋರಿಸ್ತಾ ಇರ್ತದೆ ಅಗ್ನಿ ಮೂಲಲ್ಲಿ ಹಳ್ಳ ಮಾಡಿದ್ರೆ. ಹಾಗಾಗಿ ಫಿಟ್ನ ಪೂರ್ವ ಆಗ್ನೇಯದಲ್ಲಾಗಲಿ, ಆಗ್ನೇಯದಲ್ಲಾಗಲಿ, ದಕ್ಷಿಣ ಆಗ್ನೇಯದಲ್ಲಾಗಲಿ ಮಾಡಬಾರ್ದು. ಇದು ಫಿಟ್ದಾದ್ರೆ ಮತ್ತೆ ನಮಗೆ ವಾಯುವ್ಯದಲ್ಲಿ ಕೆಲವು ಬೋರ್ವೆಲ್ ಹಾಕ್ಸ್ಕೊಂತಾರೆ ಇಲ್ಲಿ, ಇದು ಸೇಮ್ ರಿಸಲ್ಟೇ. ಬೋರ್ವೆಲ್ ಬೋರ್ವೆಲ್ ಆದ್ರೂ ಅಷ್ಟೇ, ನಮಗೆ ನಾವು ಸ್ಯಾಟಲೈಟ್ ಇಂದ ನೋಡಿದಾಗ ನಾವು ವಾಯುವ್ಯ ನಮ್ಮ ಜಾಗದಲ್ಲಿ ಹೋಲ್ ಮಾಡಿರ್ತೀವಿ, ಭಗವಂತ ನಮ್ಮ ದೇಹದಲ್ಲಿ ವಾಯುವ್ಯ ಬಂದು ಹಾರ್ಟ್ ಅದನ್ನ ಹೋಲ್ ಮಾಡ್ತಾನೆ, ಎರಡು ಮ್ಯಾಚ್ ಮಾಡ್ತಾನೆ. ಹಾಗಾಗಿ ನಾವು ವಾಯುವ್ಯದಲ್ಲಿ ಯಾವುದೇ ಕಾರಣಕ್ಕೂ ಫಿಟ್ ಎಲ್ಲ ಬರ ಬರ್ದಿರೋ ಥರ ನೋಡ್ಕೊಬೇಕಾಗುತ್ತೆ. ಫಿಟ್ಟು ಬೋರ್ವೆಲ್ಲು. ಇನ್ನೂ ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ ಉತ್ತ ಬಂದ್ಬಿಡುತ್ತೆ. ಉತ್ತ ಬಂದರೂ ಅಷ್ಟೇ ಅಲ್ಲಿ ಭೂಮಿ ಹೋಲಾಯ್ತು ಅಂತ ಅರ್ಥ. ಉತ್ತ ಕೂಡ ವಾಯುವ್ಯದಲ್ಲಾಗ್ಲಿ ಈಶಾನ್ಯದಲ್ಲಿ ಬಿಟ್ಟು ಉತ್ತ ಉತ್ತ ಇನ್ನೆಲ್ಲೂ ಇರಬಾರ್ದು. ವಾಯುವ್ಯ ಆಗ್ಬೋದು, ನೈಋತ್ಯ ಆಗ್ಬೋದು, ಆಗ್ನೇಯದಲ್ಲಾಗ್ಲಿ ಉತ್ತ ಬಂದ್ರೆ ಅದನ್ನ ಯಾವ ರೀತಿ ರಿಮೂವ್ ಮಾಡಬೇಕು ಅದನ್ನು ತಿಳ್ಕೊಂಡು ಅದನ್ನ ನೀವು ಮಾಡಬೇಕಾಗುತ್ತೆ. ಅದೇ ರೀತಿ ಎಲ್ಲರೂ ಮಾಡೋ ತಪ್ಪೇನಪ್ಪ ಅಂದ್ರೆ ಲಿಫ್ಟ್ ವಾಯುವ್ಯದಲ್ಲಿ ಹಾಕೊಂತಾರೆ ನೋಡ್ರಿ, ಇಲ್ಲಿ ಹಾಕೊಂಡ್ಬಿಡ್ತಾರೆ ಲಿಫ್ಟು. ಸೇಮ್ ಇದು ಅಷ್ಟೇ, ಮೂರು ಫ್ಲೋರ್ ನಾಲ್ಕು ಫ್ಲೋರ್ ಮನೆ ಇರುತ್ತೆ, ಪೂರ್ತಿ ಮನೆ ಮೋಲ್ಡ್ ಕಟ್ಟಾಗುತ್ತೆ ವಾಯುವ್ಯ. ಓ ಯಾವಾಗ ನಿಮ್ಮ ಬಿಲ್ಡಿಂಗು ವಾಯುವ್ಯ ತೂತಾಗುತ್ತೋ ಸೇಮ್ ರಿಸಲ್ಟು ಆರ್ಟು ತೂತಾಗುತ್ತೆ. ಅದೇ ರೀತಿ ಅಗ್ನಿ ಮೂಲೆಯಲ್ಲಿ ಮಾಡ್ಕೊತಾರೆ ಕೆಲವರು, ಇದು ಅಷ್ಟೇ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ. ವಾಯುವ್ಯದಲ್ಲಾಗಲಿ ಆಗ್ನೇಯದಲ್ಲಾಗಲಿ ಲಿಫ್ಟ್ ರೂಮ್ ಬರಬಾರ್ದು, ಆ ಥರ ನೀವು ವ್ಯವಸ್ಥೆ ಮಾಡ್ಕೋಬೇಕು. ಮತ್ತು ನಿಮಗೆ ಇನ್ನೊಂದು ಗೊತ್ತಿರಲಿ, ಈಗ ಮನೆ ಯಜಮಾನರಿಗೆ ಹಾರ್ಟ್ ಪ್ರಾಬ್ಲಮ್ ಆಯಿತು ಅಂದರೆ ಆ ಪ್ರಾಪರ್ಟಿ ನೆಕ್ಸ್ಟ್ ಯಾರಿಗೆ ಶೇರ್ ಆಗುತ್ತೆ? ಅವ್ರ ಮಿಸ್ಸಸ್ ಸ್ಟ್ರಾಂಗ್ ಆಗಿದ್ರೆ ಅವ್ರ ಮಿಸ್ಸಸ್ಗೆ ಶೇರ್ ಆಗುತ್ತೆ. ಅವ್ರ ಮಿಸ್ಸಸ್ ಇಲ್ಲ ರಿಟೈರ್ಡ್ ಲೈಫ್ ಅನ್ನಾಗಿದ್ರೆ ಅವ್ರ ಮಗ ದೊಡ್ಡ ಮಗ ಮಗನಿಗೆ ಶೇರ್ ಆಗುತ್ತೆ. ಅದೇ ರೀತಿ ಹಾರ್ಟ್ ಪ್ರಾಬ್ಲಮ್ ಅವ್ರ ಅಪ್ಪಗೆ ಹೇಗಾಗಿರುತ್ತೆ, ಆ ಪ್ರಾಪರ್ಟಿ ನೆಕ್ಸ್ಟ್ ಯಾರಿಗೆ ಬರುತ್ತೆ, ಯಾರ ಭಾಗಕ್ಕೆ ಬರುತ್ತೆ, ಅವ್ರಿಗೆ ಮತ್ತೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ನೀವು ಬೇಜಾನ್ ಜನ ಅಬ್ಸರ್ವ್ ಮಾಡಿ, ಒಂದೇ ಮನೆಯಲ್ಲಿ ಅಪ್ಪಗಾಗಿರುತ್ತೆ, ಹೆಂಡತಿಗಾಗಿರುತ್ತೆ, ಮಗನಿಗಾಗಿರುತ್ತೆ. ಅಂದ್ರೆ ಆ ಪ್ರಾಪರ್ಟಿ ಯಾರಿಗೆ ಬರುತ್ತೆ ನೆಕ್ಸ್ಟ್, ಅದೇ ಸೇಮ್ ಪ್ರಾಬ್ಲಮ್ ಅವ್ರಿಗೆ ಬರುತ್ತೆ. ಅವರಿಂದ ಯಾರಿಗೆ ಬರುತ್ತೆ, ಸೇಮ್ ಪ್ರಾಬ್ಲಮ್ ನೆಕ್ಸ್ಟ್ ಅವ್ರಿಗೆ ಬರ್ತಾ ಇರ್ತದೆ. ಮನೆ ಮನೆ ಯಜಮಾನ್ಗೆ ಹಾರ್ಟ್ ಅಟ್ಯಾಕ್ ಆದ್ಮೇಲೆ ಅವ್ರ ಹೆಂಡತಿ ಆಗುತ್ತೆ, ಇಲ್ಲ ಅಂದ್ರೆ ದೊಡ್ಡ ಮಗಾಗುತ್ತೆ. ಇನ್ನೊಂದೇನಪ್ಪಾ ಅಂದ್ರೆ ಗಂಡು ಮಕ್ಳು ಇಲ್ಲ ಅಂದಾಗ ಅಳಿಯ ದೊಡ್ಡ ಮಗ ಆಗ್ತಾನೆ. ಆ ದೊಡ್ಡ ಅಳಿಯ ಯಾರು ಇರ್ತಾರೆ ಅವರು ದೊಡ್ಡ ಮಗ ಆಗ್ತಾರೆ. ಅವಾಗ ಆ ಅಳಿಗೆ ಆಗ್ತಾರೆ, ಅವ್ರು ಬೇರೆ ಮನೇಲಿ ಎಲ್ಲೋ ಇರ್ಬೋದು, ಆದ್ರೆ ಈ ದೋಷ ಬಂದು ಯಾಕಂದ್ರೆ ಈ ಮನೆಗೆ ಅವ್ರು ಓನರ್ ಆಗ್ತಾರೆ, ಅವಾಗ ಅದು ಅಳಿಯನ್ಗೆ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ.
ಈಗ ನೀವು ಹಳ್ಳಿಗಳಲ್ಲಿ ನೋಡ್ರಿ, ಚೇರ್ಮನ್ ಮಗ ಚೇರ್ಮನ್ ಆಗ್ತಾ ಇರ್ತಾನೆ, ಬೇರೆ ಯಾರು ಆಗೋದೇ ಇಲ್ಲ ಊರಲ್ಲಿ. ನಾಲ್ಕು ತಲೆಮಾರು ಆಗ್ಲಿ, ಎರಡು ಮೂರು ನಾಲ್ಕು ತಲೆಮಾರು ಹೋಗ್ತಾ ಇರ್ತದೆ, ಅವರೇ ಆಗ್ತಾ ಇರ್ತಾರೆ ಚೇರ್ಮನ್ರು. ಆದ್ರೆ ನೀವು ಅಬ್ಸರ್ವ್ ಮಾಡೋದೇನಪ್ಪ ಅಂದ್ರೆ, ಇನ್ನೊಂದು ನೋಡಿ, ಅವ್ರಿಗೆ ಇಬ್ರು ಮಕ್ಳು ಇರ್ತಾರೆ ಅಂತ ಇಟ್ಕೊಳ್ಳಿ, ಒಬ್ರು ಸಿಟಿಯಲ್ಲಿ ಇರ್ತಾರೆ, ಅವ್ರು ಚೇರ್ಮನ್ ಆಗಲ್ಲ. ಊರಲ್ಲಿ ಸುಮ್ಮನೆ ಏನೋ ಓಡಾಡ್ಕೊಂಡಿರ್ತಾರೆ, ಅವ್ರು ಚೇರ್ಮನ್ ಆಗ್ಬಿಡ್ತಾರೆ. ಅಂದ್ರೆ ಚೇರ್ಮನ್ ಮಗ ಚೇರ್ಮನ್ ಆಗ್ತಾರೆ ಅಂತಲ್ಲ, ಆ ಮನೇಲಿ ಆ ಯೋಗ ಇರುತ್ತೆ. ಅವ್ರ ಅಪ್ಪನ್ನ ಚೇರ್ಮನ್ ಮಾಡಿರ್ತದೆ ಮಾಡಿರ್ತದೆ ಅದಕ್ಕೆ ಮೊದಲು ಅವ್ರ ತಾತನೂ ಚೇರ್ಮನ್ ಆಗಿರ್ತಾನೆ. ಆ ಮನೆಯಿಂದ ಸಿಟಿಯಾಗಿ ಹೋಗಿ ಬದುಕೋರು ಚೇರ್ಮನ್ ಆಗಲ್ಲ. ಆ ಮನೇಲಿ ಯಾರು ಇರ್ತಾರೆ ಆ ಮಕ್ಕಳು ಚೇರ್ಮನ್ ಆಗ್ತಾ ಹೋಗ್ತಾರೆ. ಇನ್ನೂ ಒಂದು ಉದಾಹರಣೆ ಏನಪ್ಪಾ ಅಂದ್ರೆ, ನಮ್ಮ ತಾತಗೆ ಶುಗರ್ ಇತ್ತು, ನಮ್ಮ ಅಪ್ಪಗಿತ್ತು, ನನಗೂ ಇದೆ ಅಂತ ಯೋಚನೆ ಮಾಡ್ತೀವಿ. ನಮ್ಮ ತಾತನೂ ಇದ್ದಿದ್ದು ಅದೇ ಮನೆ, ನಮ್ಮ ಅಪ್ಪ ಇದ್ದಿದ್ದ ಮನೆಗೆ ನಾನಿದ್ದೀನಿ ಅಂತ ನಾವು ಯಾರೂ ಯೋಚನೆ ಮಾಡಲ್ಲ. ಯೋಚನೆ ಮಾಡೋ ಅಂತ ವಿಧಾನನ ನಾವು ಚೇಂಜ್ ಮಾಡ್ಕೊಬೇಕಾಗುತ್ತೆ. ನಿಮ್ಮ ಮನೆ ಯಾವ ಥರ ಇದೆ, ನಿಮ್ಮ ಆರೋಗ್ಯ ಆರ್ಥಿಕ ಆ ಥರ ಇರುತ್ತೆ. ನಿಮ್ಮ ಮನೆ ನೀವು ಚೆನ್ನಾಗಿಟ್ಕೊಳ್ಳಿ, ನೀವು ತುಂಬ ಚೆನ್ನಾಗಿರ್ತೀರ. ಇನ್ನೂ ಒಂದು ಏನು ಹೇಳ್ಬೇಕಪ್ಪ ಅಂದರೆ, ನೀವು ಮನೆ ಕೆಲವ್ರು ನಾನು ಹೋದಾಗ ವಾಸ್ತು ಸರಿ ಇಲ್ಲ, ಬೇರೆ ಮನೆಗೆ ಹೋಗ್ಬಿಡ್ತೀನಿ ಅಂತಾರೆ. ನೋಡಿ, ನಮ್ಮ ಸುತ್ತು ಕಸ ಇರುತ್ತೆ, ನಾವು ಇಲ್ಲೇ ಕ್ಲೀನ್ ಮಾಡ್ಕೊಬೇಕೇ ಹೊರತು ನಾವು ಎಲ್ಲೋದ್ರೂ ಕಸ ಇದ್ದೇ ಇರ್ತದೆ. ಅಲ್ಲಿ ಕ್ಲೀನ್ ಮಾಡಕ್ ಬಿಡಲ್ಲ ಅವರು. ಬಾಡಿಗೆ ಮನೆಗೆ ಹೋದ್ರೆ ಅವ್ರಿಗೆ ಎಲ್ಲೂ ಅಷ್ಟೇ ಒಂದಡಿ ಜಾಗ ವೇಸ್ಟ್ ಆಗ್ಬಾರ್ದು ಹಂಗೆ ಕಟ್ಟಿರ್ತಾರೆ. ಮತ್ತೆ ಅವ್ರಿಗೆ ಅಡಿ ಮೆಜರ್ಮೆಂಟ್ ಜಾಸ್ತಿ ಆದಾಗೆಲ್ಲ ಬಾಡಿಗೆ ಜಾಸ್ತಿ ಬರುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಹಾಗಾಗಿ ನಿಮ್ಮ ಮನೇನ ನೀವೇ ಆಲ್ಟರ್ ಮಾಡಿಸ್ಕೊಳ್ಳಿ. ನೀವು ಯಾವುದೇ ಬಾಡಿಗೆ ಮನೆಗೆ ಹೋದರೂ ವಾಸ್ತು ಇರೋ ಮನೆ ಸಿಗಲ್ಲ. ಇದನ್ನ ನೀವು ಫಸ್ಟ್ ಅರ್ಥ ಮಾಡ್ಕೊಂಡು ಪ್ರತಿಯೊಬ್ಬರು ನೀವು ನೀವು ಇರೋ ಮನೇನ ನೀವೇ ಆಲ್ಟರ್ ಮಾಡಿಸ್ಕೊಂಡು ಚೆನ್ನಾಗಿರ್ರಿ. ಯಾವುದೂ ಬಾಡಿಗೆ ಬಾಡಿಗೆಗೂ ಕೊಡ್ತೀರಾ, ಮತ್ತೆ ಅಲ್ಲಿ ಆರೋಗ್ಯನೂ ಕೆಟ್ಟೋಗುತ್ತೆ, ಎಲ್ಲ ಕಳ್ಕೊಳ್ತೀರಾ. ಆವಾಗ ನಿಮಗೆ ವಾಪಸ್ ಮತ್ತೆ ಹಳ್ಳಿಗೆ ಬರ್ತೀರಾ. ಅದರ ಬದಲು ನಿಮ್ಮ ಮನೆ ಸಿಟಿಯಲ್ಲಿ ಇರಲಿ ಹಳ್ಳಿಯಲ್ಲಿ ಇರಲಿ ಅದನ್ನೇ ಆಲ್ಟ್ರ್ ಮಾಡಿಸ್ಕೊಳ್ಳಿ. ವಾಸ್ತವನ್ನ ಕರೆಸಿ ತೋರಿಸಿ, ಅವ್ರು ಏನು ಹೇಳ್ತಾರೆ ಒಬ್ಬರು ನಂಬಿದ ಮೇಲೆ ಅವ್ರು ಫಾಲೋ ಆಗೊಂಡು ಹೋಗ್ತಾ ಇರ್ರಿ. ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಇನ್ನು ಕೆಲವ್ರಿಗೆ ವಾಯುವ್ಯದಲ್ಲಿ ಫಿಟ್ ಇದ್ರೂ ಹಾರ್ಟ್ ಅಟ್ಯಾಕ್ ಆಗಿರಲ್ಲ. ಆಗಬಾರ್ದು ಅನ್ನೋದು ನನ್ನ ಉದ್ದೇಶ, ಆಗಬೇಕು ಅಂತಲ್ಲ. ಅವ್ರಿಗೆ ಏನಕ್ಕೆ ಆಗಿರಲ್ಲ ಅಂದರೆ ನೋಡ್ರಿ, ಇದು ವಾಯು ನಾರ್ತ್ ಅಲ್ವಾ, ಇಲ್ಲಿ ಫಿಟ್ ಇದ್ದರೆ ನಿಮಗೆ ಇಮಿಡಿಯೇಟ್ಲಿ ರಿಸಲ್ಟ್ ಬಂದ್ಬಿಡುತ್ತೆ. ಇಲ್ಲಿ ಒಂದು ಇಪ್ಪತ್ತಡಿನೋ ಮೂವತ್ತಡಿನೋ ನಿಮ್ಮದೇ ಜಾಗ ಇದ್ದು ದೂರದಲ್ಲಿ ಇದೆ ಫಿಟ್ಟು ಅಂದರೆ ರಿಸಲ್ಟ್ ಬರುತ್ತೆ, ಆದರೆ ಸ್ವಲ್ಪ ನಿಧಾನ ಆಗುತ್ತೆ. ಇವಾಗ ನಾವು ದೇವನಹಳ್ಳಿಯಿಂದ ಬೆಂಗಳೂರಿಗೆ ಹೋಗೋಕ್ಕೆ ಕಾರಲ್ಲಿ ಒಂದೂವರೆ ಅವರ್ ತೊಗೊಂತೀರಿ ಟೈಮ್ ಅಂತ ಇಟ್ಕೊಳ್ಳಿ. ಅದೇ ನಡ್ಕೊಂಡು ಹೋದ್ರೆ ನಾವು ಒಂದು ದಿನ ತೊಗೊಂತೀರಿ. ಹಂಗೆ ಇದು ಹತ್ರ ಬಂದರೆ ಬೇಗ ರಿಸಲ್ಟ್ ಬರುತ್ತೆ, ದೂರ ಇದ್ರೆ ಬರಲ್ಲ ಅಂತ ಅಲ್ಲ, ಬರುತ್ತೆ. ಸ್ವಲ್ಪ ಒಂದು ಎಂಟರಿಂದ ಹತ್ತು ವರ್ಷ ಟೈಮ್ ಹಿಡಿಬೋದು, ಹೇಳೋಕ್ಕಾಗಲ್ಲ. ಮಾರನೇ ದಿನ ಗೃಹ ಪ್ರವೇಶ ನಾನು ಹೇಳ್ದಲ್ವಾ, ಗೃಹ ಪ್ರವೇಶ ನಾಳೆ ಇತ್ತು, ಇವತ್ತು ನಾನು ತೋರಿಸ್ದೆ ಬಂತು. ಹಾಗೆ ಹೇಳೋಕ್ಕಾಗಲ್ಲ, ಅವರು ಜನ್ಮ ಜಾತಕದಲ್ಲೂ ಇದು ಮ್ಯಾಚ್ ಆಗಬೇಕು, ವಾಸ್ತುನು ಮ್ಯಾಚ್ ಆದಾಗ ಹಾರ್ಟ್ ಪ್ರಾಬ್ಲಮ್ ಹಾಗೆ ಆಗುತ್ತೆ. ಆದಷ್ಟು ಇದ್ರ ಬಗ್ಗೆ ಗಮನ ಕೊಡಿ.
ಕೆಲವರು ಲಿಫ್ಟ್ ಹಾಕ್ಸ್ಕೊಳಕ್ಕೆ ಅಂತ ಆ ಬಿಲ್ಡಿಂಗ್ನ ಕಟ್ ಮಾಡಿ ಹೋಲ್ ಮಾಡಿ ಬಿಟ್ಟಿರ್ತೀರ, ಲಿಫ್ಟ್ ಹಾಕ್ಸಲ್ಲ. ಐದು ವರ್ಷ ಹತ್ತು ವರ್ಷ ಆದರೂ ಹಂಗೆ ಇರ್ತೀರ. ನಂಗೆ ತುಂಬ ಬೇಕಾದ್ರೆ ಒಬ್ಬರು ನನಗೆ ತುಂಬ ಇಷ್ಟ ಮಂಜಣ್ಣ ಅಂತಿದ್ರು ಅವರು. ಯಾವಾಗ ಹೇಳ್ಯಾರ ಅಣ್ಣ ಹಿಂಗೆ ಓಪನ್ ಐತೆ ಓಪನ್ ಐತೆ ಅಂದರೆ ಮೇಲೆ ಮಾತ್ರ ಮುಚ್ಚಿಬಿಟ್ರು. ಪ್ರತಿ ಫ್ಲೋರಲ್ಲೂ ಮುಚ್ಚಬೇಕಾಗಿತ್ತು, ಮುಚ್ಚಿಲ್ಲ, ಮೇಲೆ ಮಾತ್ರ ಮುಚ್ಚಿದ್ರು. ಹಾರ್ಟ್ ಅಟ್ಯಾಕ್ ಆಗ್ತಿರೋಗ್ಬಿಟ್ರು. ಹಂಗಾಗಿ ನಾನು ಸುಮಾರು ಜನ ನೋಡಿದ್ದೀನಿ ವಾಯುವ್ಯದಲ್ಲಿ ಲಿಫ್ಟು, ಬೋರ್ವೆಲ್ಲು, ಫಿಟ್ಟು ಇವು ಯಾರ್ಯಾರು ಮಾಡ್ಕೊಂತೀರ ಅವ್ರಿಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ಹಾರ್ಟ್ ಅಟ್ಯಾಕೇ ಆಗುತ್ತೆ ಅಂತ ಹೇಳ್ತೀನಿ ನಾನು. ಅವರು ಏನು ಹುಷಾರಿಲ್ದಿರ ತೀರೋಗ್ತಾರೆ ಅಂತ ಹೇಳ್ತಾ ಇಲ್ಲ ನಾನು, ಹಾರ್ಟ್ ಪ್ರಾಬ್ಲಮ್ ಆಗಿನೇ ತೀರೋಗ್ತಾರೆ ಅಂತ ಹೇಳ್ತಾ ಇರೋದು ನಾನು. ಅದೇ ರೀತಿ ಈಗ ಸುಮಾರು ಜನ ದೊಡ್ಡ ದೊಡ್ಡ ವ್ಯಕ್ತಿಗಳು ಹಾರ್ಟ್ ಅಟ್ಯಾಕ್ ಆಗಿ ತೀರೋಗ್ತಾ ಇದ್ದಾರೆ. ಫಿಲಮ್ ಇಂಡಸ್ಟ್ರಿಯಲ್ಲಿ ಆಗ್ಬೋದು, ದೊಡ್ಡ ದೊಡ್ಡ ಕ್ಷೇತ್ರದಲ್ಲಿರೋರೆಲ್ಲ ಹಾರ್ಟ್ ಪ್ರಾಬ್ಲಮ್ ಆಗಿ ತೀರೋಗ್ತಾ ಇದ್ದಾರೆ. ಅವರೆಲ್ಲ ಏನು ತಪ್ಪು ಮಾಡ್ತಾರೆ ಅಂದರೆ ಡೂಪ್ಲೆಕ್ಸ್ ಮನೆ ಮಾಡ್ಕೊತಾರೆ. ಆ ಡೂಪ್ಲೆಕ್ಸ್ ಮನೆ ಯಾವ ಥರ ಮಾಡ್ಕೊತಾರೆ ಅಂದರೆ ಇಲ್ಲಿ ಕಟಿಂಗ್ ಬರೀ ಅಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇಲ್ಲಿ ಕಟಿಂಗ್ ಬರೀ ಒಂದು ಫ್ಲೋರ್ ಮಾತ್ರ ಬಿಡ್ತಾರೆ, ಮೋಲ್ಡ್ ಕಟಿಂಗು ಈಶಾನ್ಯದಲ್ಲಿ. ಇಲ್ಲೇನು ಮಾಡ್ತಾರೆ ಅವರು, ಸ್ಟೇರ್ ಕೇಸು ವಾಯುವ್ಯದಲ್ಲಿ ಇಟ್ಕೊಂಡ್ಬಿಡ್ತಾರೆ. ನೋಡ್ರಿ, ಇದು ಸ್ಟೇರ್ ಕೇಸಲ್ಲಿ ಇಟ್ಕೊಂಡು ಮೇಲಕ್ಕೆ ಒಂದು ಮೂರು ಫ್ಲೋರು ನಾಲ್ಕು ಫ್ಲೋರು ಏನೋ ಕೊಟ್ಕೊಂಡು ಹೋಗಿರ್ತಾರೆ. ಮನೆ ತುಂಬ ಜನ ಇದ್ದಾರೆ, ಒಂದು ನಾಲ್ಕೈದು ರೂಮ್ ಇರಲಿ ಅನ್ನೋ ಲೆಕ್ಕದಲ್ಲಿ ಒಂದು ಮೂರು ಫ್ಲೋರು ನಾಲ್ಕು ಫ್ಲೋರ್ ಹೋಗಿರ್ತಾರೆ. ಇಲ್ಲಿ ಮಾತ್ರ ಒಂದು ಫ್ಲೋರ್ ಮಾತ್ರ ಮೋಲ್ಡ್ ಕಟ್ ಮಾಡ್ತಾರೆ. ನೋಡ್ರಿ, ವಾಯುವ್ಯದಲ್ಲಿ ಸ್ಟೇರ್ ಕೇಸ್ ಇಟ್ಕೊಂಡಿರ್ತಾರೆ. ವಾಯುವ್ಯದಲ್ಲಿ ಇಡೀ ಬೇಡ ಅಂತಲ್ಲ, ಅದಕ್ಕೆ ರೆಮಿಡಿ ಏನು ಮಾಡಬೇಕು ಅಂತ ನೀವು ವಾಸ್ತು ನೋಡೋರ್ನ ಕರೆಸಿ ತೋರಿಸ್ಕೊಳ್ಳಿ. ಈ ವಾಯುವ್ಯದಲ್ಲಿ ಯಾರ್ಯಾರು ಸ್ಟೇರ್ ಕೇಸ್ ಇಟ್ಕೊಂಡು ಇಲ್ಲಿ ಒಂದು ಫ್ಲೋರ್ ಮಾತ್ರ ಕಟ್ಟಾಗಿ ಇಲ್ಲಿ ಮೂರು ಫ್ಲೋರು, ಎರಡು ಫ್ಲೋರು, ಐದು ಫ್ಲೋರು ಮೇಲ್ಗಂಟೆ ಟೆರೆಸ್ ಗಂಟೆ ಹೋಗಿರ್ತೀರ ಸ್ಟೇರ್ ಕೇಸ್ ಹಾಕೊಂಡು, ಅವ್ರಿಗೆಲ್ಲ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಡೂಪ್ಲೆಕ್ಸ್ ಮಾಡಿಸೋದಲ್ಲ ಮುಖ್ಯ, ಅದಕ್ಕೆ ಸಂಬಂಧಪಟ್ಟವ್ರನ್ನ ಕರೆಸಿ ತೋರಿಸಿ ಮಾಡ್ಬಿಡಿ. ಅವಾಗ ನಿಮಗೆ ತುಂಬ, ಈಗ ಒಬ್ಬ ವ್ಯಕ್ತಿ ಅವ್ರ ಫ್ಯಾಮಿಲಿಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತಾನೆ, ಮಗನಾಗಲಿ ಅಪ್ಪ ಆಗಲಿ ಯಾರೇ ಆಗಲಿ, ನಮ್ಗೆ ಎಲ್ಲರೂ ತುಂಬ ಇಂಪಾರ್ಟೆಂಟ್. ಒಬ್ರು ಇಲ್ಲ ಅಂದರೆ ಅವರು ಜೀವನದಲ್ಲಿ ಅವ್ರು ಪಡೋ ಕಷ್ಟ ಅನುಭವಿಸಿದವ್ರಿಗೆ ಗೊತ್ತು. ಅನುಭವಿಸೋಕೆ ಮಾತ್ರ ದಯವಿಟ್ಟು ಯಾರು ಹೋಗಬೇಡಿ. ಆದಷ್ಟು ನೀವು ಫಿಟ್ ಆಗಲಿ ಡೂಪ್ಲೆಕ್ಸ್ ಮನೆಯಲ್ಲಿ, ಇದನ್ನೆಲ್ಲ ಅವ್ರಿಗೆ ಸಂಬಂಧಪಟ್ಟಿರೋರ್ನ ಕರೆಸಿ ನೀವು ಅದನ್ನು ತೋರಿಸ್ಕೊಳ್ಳಿ. ಈಗ ಕೆಲವರು ಕಮೆಂಟ್ಸ್ ಮಾಡ್ತೀರಾ, ನೀವು ಫೋನ್ ಮಾಡಿ ಕೇಳ್ತೀರಾ, ಸರ್ ಇದೆಲ್ಲ ಹೇಳಿದ್ರೆ ನೀವು ಫಿಟ್ ಎಲ್ಲಿ ಬರಬೇಕು ಅಂತಲೇ ಹೇಳಿಲ್ಲ ಅಂತ ಹೇಳಲ್ಲ. ಏನಕ್ಕೆ ಅಂದರೆ ಬೇರೆ ಏನಾದರೂ ಒಂದೊಂದು ಪ್ರಶ್ನೆ ಇದ್ದರೆ ಮಾತ್ರ ನನಗೆ ಫೋನ್ ಮಾಡಿ. ಕೆಲವರು ಫೋನ್ ಮಾಡ್ತೀರಾ, ಹತ್ತು ಹದಿನೈದು ಪ್ರಶ್ನೆ ಕೇಳ್ತಾನೆ ಇರ್ತೀರ. ಸಣ್ಣ ಪುಟ್ಟದಾದರೆ ಫೋನಲ್ಲಿ ಹೇಳ್ಬೋದು ನಾವು. ನಿಮ್ಮ ಬಿಲ್ಡಿಂಗ್ ನೋಡ್ದಿರೇ ನಾವು ಇಮ್ಯಾಜಿನೇಷನ್ ಮಾಡಿ ಹೇಳೋಕ್ಕಾಗಲ್ಲ, ನಾವೇನು ದೇವರು ಅಲ್ಲ ಇಲ್ಲಿಂದ ನೋಡ್ದಿರನೇ ಬಿಲ್ಡಿಂಗ್ ಹೇಳೋಕ್ಕೆ. ಒಂದೊಂದು ಪ್ರಶ್ನೆ ಇದ್ದರೆ ಮಾತ್ರ ಕೇಳಿ. ಕಟ್ ಮಾಡಿದ್ರು ಫೋನ್ ಮಾಡ್ತಾ ಇರ್ತೀರಾ, ಏನೋ ಲಿಸ್ಟ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತಾರೆ. ಅದು ಹೆಣ್ಮಕ್ಳು ಕೆಲವರು ಫೋನ್ ಮಾಡಿದ್ರೆ ಇಡೋದೇ ಇಲ್ಲ, ಕಟ್ ಮಾಡಿದ್ರೆ ಮತ್ತೆ ಮಾಡ್ತಾ ಇರ್ತಾರೆ. ಒಂದು ಪ್ರಶ್ನೆ ಇದ್ದರೆ ಮಾತ್ರ ಫೋನಲ್ಲಿ ಕೇಳಿ, ಜಾಸ್ತಿ ಇದ್ದರೆ ದಯವಿಟ್ಟು ಸೈಟ್ ವಿಸಿಟಿಂಗ್ ಕರ್ಸೋಕ್ಕಾಗಂಗಿದ್ರೆ ಮಾತ್ರ ಫೋನ್ ಮಾಡಿ. ಎಲ್ಲ ಪ್ರಶ್ನೆನ ಫೋನಲ್ಲೇ ಕೇಳ್ಕೊಬೇಡಿ, ನಮಗೂ ಕಷ್ಟ ಆಗುತ್ತೆ. ಯಾಕಂದರೆ ನಾವು ನಿಮ್ಮ ಮನೆ ನೋಡೇ ಇರಲ್ಲ, ನೋಡಿದ್ಮೇಲೆ ನಾವು ಹೇಳ್ಬಾರ್ದು. ನಾವು ಹೇಳಿದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರಬೇಕು. ನಾನು ನಿಮ್ಮ ಮನೆಯೇ ನೋಡಿಲ್ಲ, ಹೆಂಗೆ ಹೇಳೋಕ್ಕಾಗುತ್ತೆ, ನಾವು ದೇವರಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಫಿಟ್ ಎಲ್ಲಿ ಬರಬೇಕಾಯ್ತು ಅಂತ ನಿಮಗೆಲ್ಲ ಡೌಟ್ ಬರುತ್ತೆ. ಒಂದೊಂದು ಮನೆ ಒಂದೊಂದು ಡೈರೆಕ್ಷನಲ್ಲಿರುತ್ತೆ. ಈಗ ಕೆಲವರು ನೋಡಿ ಹಿಂಗೆ ಬಾಕ್ಸ್ ಇರುತ್ತೆ, ಕೆಲವರು ಈಶಾನ್ಯ ಮೂಲೆ ಕಟ್ ಮಾಡ್ಕೊಂಡಿರ್ತೀರ, ಹಿಂಗೆ ಬಂದ್ಬಿಟ್ಟಿರುತ್ತೆ ಬಿಲ್ಡಿಂಗು. ಇನ್ನು ಕೆಲವರು ಡಿಸೈನ್ ಡಿಸೈನ್ ತಗೊಂಡ್ಬಿಟ್ಟಿರ್ತಾರೆ, ಈ ಥರ ಇರುತ್ತೆ. ಇನ್ನು ಕೆಲವರು ಬಾತ್ರೂಮ್ ಒಳಗಡೆಯಿಂದ ಆಚೆ ಹೋಗಿರುತ್ತೆ ನೋಡಿ, ಇಲ್ಲಿ ಎಂಟ್ರಿ ಕೊಟ್ಬಿಟ್ಟಿರ್ತೀರ. ಈ ಥರ ಎಲ್ಲ ಇದ್ದಾಗ ನಾವು ಫಿಟ್ ಎಲ್ಲಿ ಬರುತ್ತೆ ಅಂತ ಹೇಳೋದು ತುಂಬ ಕಷ್ಟ ಆಗುತ್ತೆ. ನಾವು ಸೈಟ್ ವಿಸಿಟಿಂಗ್ ಬಂದು ಮನೆ ಟೋಟಲ್ ಮೆಜರ್ಮೆಂಟ್ ಮಾಡಿ, ಸೈಟ್ ಮೆಜರ್ಮೆಂಟ್ ಮಾಡಿ ನಿಮಗೆ ನಾವು ಅದನ್ನು ಮಾರ್ಕ್ ಮಾಡಿಕೊಡ್ತೀವಿ. ಫೋನಲ್ಲೆಲ್ಲ ದಯವಿಟ್ಟು ಹೇಳೋಕ್ಕಾಗಲ್ಲ. ಈ ಥರ ನಿಮ್ಮ ಮನೇಲಿ ಏನಾದರೂ ವಾಯುವ್ಯದಲ್ಲಿ ಫಿಟ್ಟು, ವಾಯುವ್ಯದಲ್ಲಿ ಡೂಪ್ಲೆಕ್ಸ್ ಬಂದು ಅಲ್ಲಿ ಸ್ಟೇರ್ ಕೇಸ್ ಬಂದಿದ್ರೆ, ವಾಯುವ್ಯದಲ್ಲಿ ಬೋರ್ವೆಲ್ ಇದ್ದರೆ, ವಾಯುವ್ಯದಲ್ಲಿ ಮತ್ತು ಲಿಫ್ಟ್ ರೂಮ್ ಇದ್ದರೆ, ಲಿಫ್ಟ್ ಇರಲಿ ಇಲ್ದಿರ ಹೋಗ್ಲಿ ರಿಸಲ್ಟ್ ಬರ್ತಾ ಇರ್ತದೆ. ಮತ್ತು ಅಗ್ನಿಮೂಲೆಯಲ್ಲಿ ನೀವು ಫಿಟ್ ಮಾಡ್ಕೊಂಡಿದ್ರೆ, ಅಗ್ನಿಮೂಲೆಯಲ್ಲಿ ಲಿಫ್ಟ್ ಇದ್ದರೆ ಅವ್ರಿಗೆಲ್ಲ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಆದಷ್ಟು ಈ ವಿಡಿಯೋ ನೋಡಿದವರು ನಿಮ್ಮ ಮನೇಲಿ ಆ ಥರ ಇದ್ದರೆ ಅದನ್ನು ಸರಿಪಡಿಸ್ಕೊಳ್ಳಿ. ಒಬ್ಬೊಬ್ಬರು ಇಂಪಾರ್ಟೆಂಟು ನಮಗೆ, ಸರಿಪಡಿಸ್ಕೊಳ್ಳಿ. ಈ ಥರ ಇರೋ ಮನೆಯವ್ರಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಅವರು ನೋಡೋದು, ಚೇಂಜ್ ಮಾಡೋದು, ಬಿಡೋದು ನೆಕ್ಸ್ಟ್ ಅವ್ರ ಕರ್ಮ, ಅದು ನಾವೇನು ಮಾಡೋಕ್ಕಾಗಲ್ಲ. ಆದರೆ ಹೇಳೋದು ನಮ್ಮ ಧರ್ಮ. ಭಗವಂತ ಯಾರೋ ಒಬ್ಬರ ಕೈಯಲ್ಲಿ ಹೇಳ್ ಕಳಿಸ್ತಾನಂತೆ, ಹೋಗಿ ಹೇಳೋಬಪ್ಪ ಅಂತ. ಅವ್ರು ಕೇಳೋದು ಬಿಡೋದು ಅವ್ರ ಇಷ್ಟ, ಆದರೆ ನಾವು ಪ್ರಯತ್ನ ಪಡೋದು ಮಾತ್ರ ನಿಲ್ಸೋದು ಬೇಡ. ಅವ್ರು ಕೇಳಿ ಬಿಡಲಿ, ಹೇಳೋದು ನಮ್ಮ ಧರ್ಮ, ಹೇಳ್ತಾ ಹೋಗೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಮತ್ತೊಂದು ಒಳ್ಳೆಯ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.